ಶ್ರೀ ಗುರುಭ್ಯೋ ನಮಃ. ಜೈ ಶ್ರೀರಾಮ್. ಶ್ರೀರಾಮ ಮಂದಿರದ ನಿರ್ಮಾಣದ ಕಾರ್ಯ ಈಗಾಗಲೇ ಪೂರ್ಣಗೊಂಡಿದ್ದು, 22ನೇ ಜನವರಿ 2024ರಂದು ರಾಮನ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುವುದಾಗಿ ಈಗಾಗಲೇ ಎಲ್ಲರಿಗೂ ಗೊತ್ತಾಗಿದೆ. ಜನವರಿ 22, 2024 ಪ್ರತಿಯೊಬ್ಬ ಭಾರತೀಯರಿಗೂ ಅತ್ಯಂತ ಪುಣ್ಯದ ದಿನವಾಗಿದೆ. ಯಾಕೆಂದರೆ 5 ಶತಮಾನಗಳಿಂದ ನಾವು ಕಾಯುತ್ತಿರುವ ಶುಭ ಸಮಾರಂಭವಾಗಿದೆ ವೀಕ್ಷಕರೇ. ಇದು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಯು ಮೇಷ ಲಗ್ನದಲ್ಲಿ ನಿಗದಿಪಡಿಸಿದ್ದಾರೆ.
ನಾವೆಲ್ಲರೂ
ಎಲ್ಲರೂ ತಿಳಿದಿರುವ ಹಾಗೆ ರಾಮ ಮಂದಿರ ನಿರ್ಮಾಣದ ಮಂತ್ರಾಕ್ಷತೆ ಮತ್ತು ಕರಪತ್ರವನ್ನು ಎಲ್ಲರ ಮನೆ ಮನೆಗೂ ತಲುಪಿಸಿದ್ದಾರೆ. ಶ್ರೀರಾಮ ಮಂದಿರದ ಕಾರ್ಯಕರ್ತರು ಪ್ರತಿಯೊಬ್ಬ ಮನೆ ಮನೆಗೂ ಕರಪತ್ರ ಮತ್ತು ಮಂತ್ರಾಕ್ಷತೆಯನ್ನು ವಿತರಿಸಿದ್ದಾರೆ. ಹೀಗಾಗಿ ರಾಮ ಮಂದಿರದ ನಿರ್ಮಾಣದ ಒಂದು ಏನು ಅಥವಾ ಅತ್ಯಂತ ಸೌಭಾಗ್ಯದ ಒಂದು ದಿನವಾಗಿದೆ. ಅದು ನಾವೆಲ್ಲರೂ ಪ್ರತಿಯೊಬ್ಬ ಭಾರತೀಯರ ಸಾಕ್ಷಿಯಾಗಿ ಅವತ್ತಿನ ದಿವಸ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಲಾಗುತ್ತಿದೆ. ಈ ಮಂತ್ರಾಕ್ಷತೆಯ ಅತ್ಯಂತ ಪವಿತ್ರ ಎಂದು ಭಾವಿಸಲಾಗುತ್ತಿದೆ. ಮಂತ್ರಾಕ್ಷತೆಯನ್ನು ತಯಾರಿಸುವುದಕ್ಕಾಗಿ ಅಕ್ಕಿಯನ್ನು ಬಳಸಿದ್ದಾರೆ ವೀಕ್ಷಕರೇ.
ಈ
ಅಕ್ಕಿಯನ್ನು 100 ಕ್ವಿಂಟಾಲ್ ಅಕ್ಕಿ ಹಾಗೂ 1 ಕ್ವಿಂಟಾಲ್ ಅರಶಿಣ, ಶುದ್ಧ ಅರಿಶಿಣ ಮತ್ತು ಹಸುವಿನ ತುಪ್ಪವನ್ನು ಬಳಸಲಾಗಿದೆ ವೀಕ್ಷಕರೇ. ಇದಿಷ್ಟೆಲ್ಲ ಸೇರಿ ತಯಾರಿಸುವ ದಿವ್ಯ ಮತ್ತು ಪವಿತ್ರವಾದ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬ ಮನೆ ಮನೆಗೂ ಭಾರತೀಯರಿಗೆ ತಲುಪಿದೆ. ಈಗಾಗಲೇ ನಾವು ಕರಪತ್ರವನ್ನು ಮತ್ತು ಮಂತ್ರಾಕ್ಷತೆಯನ್ನು ಈ ರೀತಿ ಒಂದು ಸಣ್ಣ ಚಿಕ್ಕದಾದ ಪ್ಯಾಕೆಟ್ನಲ್ಲಿ ನಿರ್ಮಿಸಿದ್ದಾರೆ. ಶ್ರೀರಾಮ ಜನ್ಮಭೂಮಿಯ ಮಂದಿರದ ಸ್ವಲ್ಪ ವಿವರಣೆಯನ್ನು ನೋಡೋಣ. ಪಾರಂಪರಾನುಗತ ಶೈಲಿಯಲ್ಲಿ ಮಂದಿರದ ನಿರ್ಮಾಣವಾಗಿದ್ದು, ಪೂರ್ವ ಪಶ್ಚಿಮವಾಗಿ ಉದ್ದ 380 ಅಡಿ, ಅಗಲ 250 ಅಡಿ ಮತ್ತು ಎತ್ತರ 161 ಅಳತೆಯಲ್ಲಿ ನಿರ್ಮಾಣವಾಗಿದೆ. 3 ಮಹಡಿಗಳ ಮಂದಿರವಿದ್ದು, ಪ್ರತಿ ಮಹಡಿಯ ಎತ್ತರ 20 ಅಡಿ. ಟೋಟಲ್ 392 ಸ್ತಂಭಗಳು ಮತ್ತು 44 ಬಾಗಿಲುಗಳು. ನೆಲಮಹಡಿಯ ಗರ್ಭಗೃಹದಲ್ಲಿ ಶ್ರೀರಾಮಲಲ್ಲಾನ ವಿಗ್ರಹ ಮತ್ತು ಮೊದಲನೇ ಮಹಡಿಯ ಗರ್ಭಗುಡಿಯಲ್ಲಿ ಶ್ರೀರಾಮನ ದರ್ಬಾರ. ಒಟ್ಟು 5 ಮಂಟಪಗಳಿದ್ದು, ನೃತ್ಯ ಮಂಟಪ, ರಂಗಮಂಟಪ, ಸಭಾಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪ. ಸ್ತಂಭಗಳು ಮತ್ತು ಬಾಗಿಲುಗಳ ಮೇಲೆ ದೇವಾನುದೇವತೆಗಳ ಮತ್ತು ದೇವಾಂಗನೆಯರ ಮೂರ್ತಿಗಳು ಕೆತ್ತಲಾಗಿದೆ. ಅತ್ಯಂತ ಭವ್ಯವಾಗಿ ರಾಮ ಮಂದಿರದ ನಿರ್ಮಾಣವನ್ನು ಕೈಗೊಳ್ಳಲಾಗಿದೆ. ಅವತ್ತಿನ ದಿವಸ ಎಂದರೆ 22ನೇ ಜನವರಿಯ ಸಾಯಂಕಾಲದ ದಿವಸ ನಾವು ತುಪ್ಪದ ದೀಪ ಆರಾಧನೆಯನ್ನು ಮಾಡಿ ಶ್ರೀರಾಮರ ಒಂದು ನಾವು ಸ್ವಾಗತವನ್ನು ಬಯಸೋಣ ವೀಕ್ಷಕರೇ. ಅವತ್ತಿನ ದಿವಸ ಸಾಯಂಕಾಲದ ನಮ್ಮ ಮನೆ ಅಂಗಳದಲ್ಲಿ ನಾವು ಮಣ್ಣಿನ ದೀಪ ಆದರೂ ಸಹ ಅಥವಾ ಹಿಟ್ಟಿನ ದೀಪವಾದರೂ ಸಹ ಯಾವುದಾದರೂ 5, ಕನಿಷ್ಠ ಅಂದರೆ ಕನಿಷ್ಠ 5 ದೀಪಗಳು ನಾವು ತುಪ್ಪದ ದೀಪದ ಆರಾಧನೆಯನ್ನು ಮಾಡೋಣ. ಅವತ್ತಿನ ದಿವಸ ಹೆಚ್ಚಿಗೆ ನೀವು ಮಾಡಬಹುದು, ಆದರೆ 5, ಕನಿಷ್ಠವಾಗಿ 5 ದೀಪವನ್ನು ಆರಾಧನೆ ಮಾಡಿ ಶ್ರೀರಾಮರ ಸ್ವಾಗತವನ್ನು ಬಯಸೋಣ. ಅತ್ಯಂತ ವಿಜೃಂಭಣೆಯಿಂದ ಹೇಗೆ ಅಯೋಧ್ಯೆಯಲ್ಲಿ ಹೇಗೆ ಅತ್ಯಂತ ವಿಜೃಂಭಣೆಯಿಂದ ಅಲಂಕಾರಗೊಳಿಸಿ ಎಲ್ಲರೂ ಸ್ವಾಗತ ಬಯಸುತ್ತಿದ್ದಾರೆ, ಅದೇ ರೀತಿ ನಾವು ನಮ್ಮ ಪ್ರತಿ ಮನೆಯ ಅಂಗಳದಲ್ಲಿ ನಾವು ದೀಪವನ್ನು ಬೆಳಗಿಸಿ ಶ್ರೀರಾಮರ ಆರಾಧನೆಯನ್ನು ಮಾಡೋಣ. ಅವತ್ತಿನ ದಿವಸ ನಾವು ಶ್ರೀರಾಮಕಾರಕ ಮಂತ್ರವನ್ನು ಜಪಿಸೋಣ ವೀಕ್ಷಕರೇ. 108 ಸಲ ಶ್ರೀರಾಮಕಾರಕ ಮಂತ್ರವನ್ನು ಜಪಿಸೋಣ. ಮಂತ್ರ ಹೀಗಿದೆ ನೋಡಿ: ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ್. ಇದೇ ತರಹ ನಾವು 108 ಸಲ ಮಂತ್ರಗಳನ್ನು ಜಪನೆಯನ್ನು ಮಾಡುತ್ತಾ ಶ್ರೀರಾಮನ ಧ್ಯಾನವನ್ನು ಮಾಡುತ್ತಾ ಅವತ್ತಿನ ದಿವಸ ಶ್ರೀರಾಮ ಸೀತೆಯನ್ನು ನಾವು ಅಯೋಧ್ಯೆಗೆ ಕರೆತರೋಣ ವೀಕ್ಷಕರೇ.